ನಮ್ಮ ಸಿರಾ ಟೌನ್ ಅಲ್ಲಿ first time dental lady doctor. Madam, ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸಹನಾ ಅಂತ.
ನಮ್ಮ ಸಿರಾದಲ್ಲಿ ಮೊದಲ ಬಾರಿಗೆ dental lady doctor Sira town private bus stop ಹತ್ತಿರ ವೇದಿಕಾ ಬ್ರ್ಯಾಂಡ್ ಮೇಲ್ಗಡೆ ಫ್ಲೋರ್ ನಲ್ಲಿ Dental ಕ್ಲಿನಿಕ್ ಇದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಿಮಗೆ ಹಲ್ಲಿನ ಸಮಸ್ಯೆ ಇದ್ದರೆ ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ. ಇಲ್ಲಿ ಹಲ್ಲು ತೆಗೆಯುವುದು, ಹಲ್ಲಿಗೆ ಸಿಮೆಂಟ್ ಹಾಕುವುದು, ಹಲ್ಲು ಕಟ್ಟುವುದು, ಹಾಗೆ ಹಲ್ಲಿಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ನಿಮಗೆ ಸೂಕ್ತ ಪರಿಹಾರ ಸಿಗುತ್ತದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ನನ್ ವಿಡಿಯೋ ನೋಡ್ಕೊಂಡು ನೀವಾದ್ರೆ ತುಂಬಾ ಡಿಸ್ಕೌಂಟ್ ಅಲ್ಲಿ ನಿಮಗೆ ಸಮಸ್ಯೆ ಬಗೆಹರಿಸುತ್ತಾರೆ ಸ್ನೇಹಿತರೆ. ಓಕೆ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಓಕೆ, ಧನ್ಯವಾದಗಳು ಸ್ನೇಹಿತರೆ.
ನೋಡಿ, ನಾವು ಪ್ರತಿ ಒಬ್ಬ ಪೇಷಂಟಿಗೆ ಟ್ರೀಟ್ ಮಾಡಾದ್ಮೇಲೂ ಎಲ್ಲ ಇನ್ಸ್ಟ್ರೂಮೆಂಟ್ಸ್ನು ಸ್ಟೆರಿಲೈಸ್ ಮಾಡ್ತೀವಿ. ಯಾವುದೇ ಥರದ ಕಾಯಿಲೆನ ಸ್ಪ್ರೆಡ್ ಮಾಡಕ್ ಕೊಡಲ್ಲ. ನೀಟಾಗಿ ಹೈಜಿನಿಕ್ ಮಾಡಿ, ಹೈಜಿನಿಕ್ ಮೇಂಟೈನ್ ಮಾಡಿ ನಾವು ಸ್ಟೆರಿಲೈಸ್ ಮಾಡಿ ಇಡ್ತೀವಿ.
ನಮ್ಮ ಸಿರಾ ಟೌನ್ ಅಲ್ಲಿ first time dental lady doctor. Madam, ನಿಮ್ಮ ಹೆಸರು?
ಡಾಕ್ಟರ್ ಸಹನಾ ಅಂತ.
ಸಹನಾ ಅಂತನಾ? ಫಸ್ಟ್ ಟೈಮ್ ಸಿರಾ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ, ಡೆಂಟಲ್ ಬಗ್ಗೆ ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಡಿಸ್ಪ್ಲೇ ನಂಬರ್ ಇದೆ, ನೀವು ಕಾಲ್ ಮಾಡ್ಬೋದು. ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಖಂಡಿತ ಕಾಲ್ ಮಾಡಿ ಕೇಳ್ಬೋದು. ಸಿರಾ ಬಸ್ ಸ್ಟ್ಯಾಂಡ್ ಹತ್ರ ವೇದಿಕಾ ಬ್ರ್ಯಾಂಡ್ ಮೇಲ್ಗಡೆನೆ ನೋಡ್ತಾ ಇರ್ಬೋದು ಸ್ನೇಹಿತರೆ ವಿಡಿಯೋದಲ್ಲಿ. ಖಂಡಿತ ಸಿರಾ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ಒಮ್ಮೆ ವಿಸಿಟ್ ಮಾಡಿ. ಈ ವಿಡಿಯೋ ನೋಡ್ಕೊಂಡ್ ಬಂದವ್ರಿಗೆ ಖಂಡಿತ ತುಂಬಾ ಡಿಸ್ಕೌಂಟ್ ಅಲ್ಲಿ ಅವರು ಡೆಂಟಲ್ ಬಗ್ಗೆ ನಿಮ್ಗೆ ಕ್ಲಿನಿಕ್ ಅಲ್ಲಿ ಖಂಡಿತ ನಿಮ್ಗೆ ಒಳ್ಳೆ ಫಸ್ಟ್ ಟೈಮ್ ಯಾರನ್ನ ಬರೋರ್ಗೆ ತುಂಬಾ ಡಿಸ್ಕೌಂಟ್ ಅಲ್ಲಿ ಮಾಡ್ಕೊಡ್ತಾರೆ ಸ್ನೇಹಿತರೆ. ಓಕೆ, ಧನ್ಯವಾದಗಳು.